ಚುನಾವಣೆ ನಡೀತು, ಸಹಕಾರಿ ಸಕ್ಕರೆ ಕಾರ್ಖಾನೆ ತಾವು ಹೋಗಿದ್ರಿ, ಏನಾಯ್ತು ಅದು?
ನೋಡ್ರಿ, ಒಂದು ಇರ್ತದಲ್ಲ, ಒಂದು ನೋವು ಮೇಲೆ ಕೈ ಇಟ್ಟು ಒದರ್ತೈತಲ್ಲ ನೋವು, ಸಣ್ಣ ಮಗುಗೆ ಹೊಟ್ಟೆ ನುಸ್ರಾದ ಹೇಳಕ್ ಬರ್ದ ಒದರ್ತದೆ, ಅಳತಿರ್ತೈತೆ. ಬುದ್ಧಿ ಒಂದು ಮನುಷ್ಯಾಗ ಎಲ್ಲ ನೋವಿನ ಕೈ ಇಟ್ರೆ ಅಯ್ಯೋ ತಾನು ಹಂಗೆ ನಾ ಸೌದೆಯಾಗ ನೋವು ಮೇಲೆ ಕೈ ಇಟ್ರೆ ನನ್ನ ಸಂಕಟ ಕರೆಕ್ಟ್ ಹೊಂಟೈತೆ. ನನಗೆ ಈಗ ಕಳೆದ 2-3 ವರ್ಷದಿಂದ ನಮ್ಮ ಪಕ್ಷ ಭಾಳ ಹಿನ್ನಡೆ ಸೋತಾಗ ನಂಗೆ ಭಾಳ ಮನಸ್ಸು ನೋವಾಗಿತ್ತು. 74,000 ಸೋತಾಗ ನನಗೂ ಭಾಳ ನೋವಾಗಿತ್ತು. ಯಾಕಂದ್ರೆ ನಾವು ಭಾಳ ಕೆಲಸ ಮಾಡಿದ್ವಿ, ಭಾಳಷ್ಟು ತ್ಯಾಗ ಮಾಡಿ BJP party ಕಟ್ಟಿದ್ವಿ. ಇಷ್ಟು 74,000 ಮಹೇಶ್ ಕುಮಟಳ್ಳಿ ನನಗೂ ಮನಸ್ಸು ನೋವಾಗಿತ್ತು. ಆದರೆ ಇವತ್ತು ನಮ್ಮ ಸಂಘಟನೆ ಸರಿಯಾಗಿ ದಾರಿಯಲ್ಲಿ ಹೊಂಟಿದೆ. 22 100ಕ್ಕೆ 100 ಸವದಿ ಕೆಡವುತ್ತೀವಿ ನಾವು. ಇದು ನಮ್ಮ ಶತಸಿದ್ಧ.
ಸರ್, ಈಗ ಕಾಂಗ್ರೆಸ್ ನಾಯಕರು ತಮ್ಮ ಜೊತೆ ಮೊನ್ನೆ ಸಹಕಾರಿ ಸಕ್ಕರೆ ಕಾರ್ಖಾನೆ ಚುನಾವಣೆಯಲ್ಲಿ ಕೆಲವು ಕಾಂಗ್ರೆಸ್ ನಾಯಕರು ತಮ್ಮ ಜೊತೆ
ಇಲ್ಲ, ನೀವು DC bank ಇರ್ಬೋದು, ಪಕ್ಷಾತೀತ ಇರ್ತೈತೆ ಅದು, ಜಾತ್ಯತೀತ ಪಕ್ಷದ ಯಾವ್ದು ಎಲ್ಲ ಸಹಕಾರ ಸಂಘದಾಗ ಎಲ್ಲ ಇದೊಂದಲ್ಲ, ಯಾವುದೋ ಗ್ರಾಮ ಪಂಚಾಯತ್ ಎಲೆಕ್ಷನ್ ಹಂಗಿರ್ತೈತಿ. ಈ ಗ್ರಾಮ ಪಂಚಾಯತ್ ಸಹಕಾರ ಸಂಘ ಹಂಗಿರ್ತಾವು, DC bank ಇರ್ತಾವು. ಪಕ್ಷದ ಸಿಂಬಲ್ ಇದ್ದಾಗ ಅಷ್ಟೇ ಪಕ್ಷ ಬರ್ತೈತಿ. ಉಳ್ಕಿದ್ದೆಲ್ಲ ನಾವು ಪಕ್ಷಾತೀತ ಜಾತಿ ಮಾಡೋಕೆ ಎಲ್ಲ ಪಕ್ಷ ಮಾಡಿದ್ರೆ ಅವ್ರ ಸವದಿ ಅವ್ರಿಗೆ ಒಂದು ಅನ್ಯಾಯ ಆಗಿತ್ತು. ಕಾಂಗ್ರೆಸ್ ಬಂದು ಒಂದು ಟೀಮ್ ಕಟ್ಟರು, ನಾವೆಲ್ಲ ಕೂಡಿ ಮಾಡಿದ್ವು ಅದನ್ನು. ಪಕ್ಷಾತೀತ ಎಲ್ಲ ಪಕ್ಷ ಕೂಡಿದ್ವು, JDS ಇತ್ತು, ಕಾಂಗ್ರೆಸ್ ಇತ್ತು, ಇಂಡಿಪೆಂಡೆಂಟ್ ಎಲ್ಲ ಕೂಡಿ ಮಾಡಿದ್ವಿ.
ಸದಾನಂದ ಸವದಿ ಅವರ ಮಾತನ್ನ ತಾವು ಕೇಳಿದ್ರಿ ಏನೋ, ಸವದಿ ಅವರ ಪುತ್ರ ಚಿದಾನಂದ ಸವದಿ ಅವರ ವಿಚಾರ, ತಮ್ಮ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಮಾತುಗಳನ್ನ ಆಡಿದ್ರು.
ನೋಡ್ರಿ, ಆ ಪಾಪ ಸಣ್ಣ ಮಗುದು, ಅದ್ರ ಬಗ್ಗೆ ನೋ ಕಾಮೆಂಟ್ಸ್. ಸಣ್ಣ ಮಗುದು ಅದು, ಆ ಪಾಪ ಬುದ್ಧಿ ಇಲ್ಲ. ಈಗ ಅವ್ರ ಬಗ್ಗೆನೇ ಸವದಿಯವ್ರಿಗೆ ಉತ್ತರ ಕೊಡ್ತಾನ. ಚಿದಾನಂದ ಸವದಿ ನನ್ನ ಲೆವೆಲ್, ಪಾಪ ಅವ್ನಿಗೆ ಒಳ್ಳೇದಾಗಲಿ.
ಸರ್, ಈಗ
ಅಲ್ಲ, ಗಜಾನನ ಮಂಗಸೂಳಿ ಅವರು ಬಿಜೆಪಿ ಬರ್ತಾರಾ ಅಂತ ಹೇಳಿ ಸವದಿ ಅವರು ಹೇಳಿದ್ರು.
ಚರ್ಚೆ.
ಆ ಒಂದು ಕಾರಣಕ್ಕಾಗಿ ಅವ್ರ ಜೊತೆ ಹೊಂದಾಣಿಕೆ ರಮೇಶ್ ಜಾರಕಿಹೊಳಿ ಜೊತೆ ಕೈ ಜೋಡಿಸಿದಾರ ಅಂತ ಹೇಳಿದ್ರು.
ನೋಡ್ರಿ.
ಆ ನಿಟ್ಟಿನಲ್ಲಿ ಅವ್ರನ್ನ ಬಿಜೆಪಿ ಕರ್ಕೊಂಡ್ಬಂದು ನಿಲ್ಲಿಸ್ತಾರಾ ಅಥವಾ ಮಹೇಶ್ ಕುಮಟಳ್ಳಿ ಅವ್ರನ್ನ ನಿಲ್ಲಿಸ್ತಾರಾ ಅಂತ ಹೇಳಿ.
ನಮ್ಮ ಪಕ್ಷ ಇಲ್ಲ, ನಮ್ಮ ನೋಡ್ರಿ, ನಮ್ಮ ಪಕ್ಷ ತೀರ್ಮಾನ ಪಕ್ಷದ ವೇದಿಕೆಯಲ್ಲಿ ಆಗ್ತದೆ. ಯಾರೋ ಸವದಿಯವ್ರು ಮಾತಾಡೋದಂತ ಸವದಿಯವ್ರ ಬಗ್ಗೆ ಹೇಳಿದರು, ಗಜಾನನ ಮಂಗಸೂಳಿ ಇಲ್ಲಿ ಬರ್ತದೆ ನನಗೇನು ಗೊತ್ತಿಲ್ಲ. ನಮ್ಮಲ್ಲಿ ನಾವು ಭಾಳಷ್ಟು BJP ನಾಯಕರು, ಮಹೇಶ್ ಕುಮಟಳ್ಳಿ ಅವರು ಭಾಳ ಶಾಸಕರು, ಅವ್ರು ಎಣ್ಣೆ ಆಗಿದೆ, ಅವ್ರು ಶಾಸಕರು ಅಂತ ನಮ್ಗೆ ಆಸೆ ಇದೆ. ಬಟ್ ಬೇಡಪ್ಪ, ಪಕ್ಷ ಹೈಕಮಾಂಡ್ ಬೇರೆ ನಿಲ್ಸಂದಾಗ ಅದನ್ನು ಸ್ವಾಗತ.
ಸರ್, ಈಗ ಸವದಿ ಅವರೇ ಬಿಜೆಪಿಗೆ ಬರ್ತಾರೆ ಅನ್ನುವಂಥ ಚರ್ಚೆ ಕೂಡ.
ಬರಲಿ, ರಾಷ್ಟ್ರೀಯ ಪಕ್ಷ ಯಾರು ಬೇಕಾ ಬರ್ಬೋದು.
ಸ್ವಾಗತ ಮಾಡ್ತೀವಿ.
ನಾ ಸ್ವಾಗತ ಮಾಡೋ ಪಕ್ಷ ಸ್ವಾಗತ ಮಾಡಿ, ನಂದು ಸ್ವಾಗತ ಇಲ್ಲ, ರಮೇಶ್ ಜಾರಕಿಹೊಳಿ ಸ್ವಾಗತ ಇಲ್ಲ, ಪಕ್ಷ ಸ್ವಾಗತ ಇಲ್ಲ, ಅದಕ್ಕೆ no comments.
Sir, DCC bank ಮತ್ತು ಅಥಣಿ ಕಾರ್ಖಾನೆ ಚುನಾವಣೆಯಲ್ಲಿ ಸಿದ್ಧತೆ ಇಲ್ಲದೇ ಏನಾದ್ರು ನೀವು ಇಳಿದ್ರ ಅಂತ, ಗ್ರೌಂಡ್ ವರ್ಕ್ ಇಲ್ಲದೇ ಇಳಿದ್ರೆ ಅಲ್ಲಿ ಹಿನ್ನಡೆ ಆಯ್ತಾ ಅಂತ.
ನಾವು ಹತ್ತನಿಂದ ಸೋಲ್ತು ಅಂತ ಮೊದಲೇ ಆ ವೋಟಿಂಗ್ ಮೂರ ಹೊಟ್ಟು ಮೊದಲೇ ಹೇಳಿದ್ವಿ ನಾವು. ನೀವ ಭಾರಿ ಸೋಲತ್ ನೀವ ಬಡದ್ರಿಪ್ಪ. ನಮ್ಮ ಮುಂಜಾನೆ ವೋಟಿಂಗ್ದಾಗ ನಮ್ಮ 3 ಓಟ್ ಬೀಳ್ತವೆ. ನಾವು ಓನ್ಲಿ ಕಳೆದ 20 ವರ್ಷದಿಂದ ಸವದಿಯವರು ನಾಟಕ ಮಾಡಿ ಎಲ್ಲ ಅಲ್ಲಿ ಇಲ್ಲಿ ಮಾಡಿ ದುಡ್ಡು ಕೊಟ್ಟು ಎಲ್ಲ ಮಾಡಿ ಅವ್ರದ್ದು ಹಾಕ್ರು. ಈ ಸಲ ಯಾವುದೇ ಕಾರಣ ಒಂದು ಓಟ್ ಬಂದ್ರೆ ಇಲೆಕ್ಷನ್ ಮಾಡೋದು ಮಾಡಿ ಇಲೆಕ್ಷನ್ ಮಾಡಿದ್ವಿ ನಾವು. ನಾವು ಗೆದಿವಾಗ ನಿಂತಿರ್ಕಿಲ್ಲ.
ಚುನಾವಣೆ ಆಗಲಿ.
ಚುನಾವಣೆ ಅಂದ್ರೆ ಶುಗರ್ ಫ್ಯಾಕ್ಟ್ರಿ ಮಾತ್ರ ಫುಲ್ ನಾವೊಂದು ತಯಾರಿ ಇಲ್ಲ. ಒಂದು ನಾವು ಬರೀ ಅಲ್ಲಿ ಏನಾಯ್ತು, ನಾವು ಬರೀ ನಾವೊಂದು ಮೂರು ಫೋನ್ ಮಾಡಿದೆ, ಒಂದು ಭಾಷಣ ಮಾಡಿದೆ, ಒಟ್ಟೆ ಅಲ್ಲಿ ಹೋಗಿಲ್ಲ ನಾ. ಬರೀ ಮೂರು ಮಂದಿಗೆ ಫೋನ್ ಮಾಡಿದೆ. ಒಂದ್ಸಲ ಹೋಗಿ ನಮ್ಮ ಕರೆನ ಒಂದು ಭಾಷಣ, ನೀವು ಬಂದು ಸಾವುಕಾರ, ನೀವು ಅಲ್ಲೇ ಗೋಕಾಕ್ ಕೂತು ಅಲ್ಲಿ ಇಲ್ಲಿ ಬಂದು ಒಂದು ಫೋನ್ ಒಂದು ಭಾಷಣ ಮಾಡಿ ನಮ್ಗೆ ಶಕ್ತಿ ಬರ್ತದೆ ಅಂದ್ರೆ ಹೋಗಿ ಭಾಷಣ ಮಾಡಿ ಮತ್ತೆ ನಾ ಹೋಗ್ಬಿಟ್ನೆ. ಇಲ್ಲ ಇಲ್ಲ, ನಾ ಅಲ್ಲಿ ಸೀರಿಯಸ್ ತಗೋ ಎಲೆಕ್ಷನ್. ಅದನ್ನು ನೀವು 18,000 ಓಟ್ ಅಲ್ಲಿ ಫ್ಯಾಕ್ಟ್ರಿಲಿ ಇದ್ದಂಥ 5,500 ತಂದು ಹೆಚ್ಚಾರ ಲಕ್ಷ್ಮಣ ಸವದಿ ಅವರು. ನೀವು ಬರೇ ನಿಮ್ಮ ಬಹುಶಃ ಅಲ್ಲಿ ಮೇಲೆ ಸ್ವಲ್ಪ ನಿಮ್ಮ TV ಯಾವ್ದೋ ಆ್ಯಂಕರ್ ಸ್ವಲ್ಪ ಹೇರೋರು 18,000 ಓಟ್ದವರು. ಅದನ್ನು ಏನೇನೋ ಗೋಲ್ಮಾಲ್ ಮಾಡಿ 5,500 ತನಕ ಹಚ್ಚಿದ್ರು. ಅದರಲ್ಲಿ 50% ಹೊಡ್ತದ ನಾವು. ನೀವು ಅದನ್ನ ವಿಚಾರ ಮಾಡಿ, ನಾವು 5,500 ತಮ್ಗೆ ಬೇಕಾದಷ್ಟು ಇಟ್ಕೊಂಡಾರ, ಅದ್ರೊಳಗೆ 50% ಹೊಡ್ತು. ನಾವು ಲೋಯೆಸ್ಟ್ 33 ಹೊಟ್ಟು ಕಡಿಮೆ ಸೋತೈತೆ. ಒಂದು ಕಡಿಮೆ ಹೋಟ್ಲೆ 33 ಸೋಟದೆ, ಒಂದು 300, ಒಂದು 800, ಹೈಯೆಸ್ಟ್ 1100 ಗೆದ್ದೈತೆ. ಹೈಯೆಸ್ಟ್ 1100 ಹೋಟ್ಲು ಗೆದ್ದಾನ. ಇದನ್ನ ನೀವು ಏನದೆ ಬರೀ ಜಾರಕಿಹೊಳಿ ಸೋಲು, ಜಾರಕಿಹೊಳಿ ಸೋಲು
ಸರ್, ಈಗ ಒಂದು ವಿಚಾರ DC.
ಸಕ್ಕರೆ